ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಈ ಒಂದು ಮಾಹಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವೃದ್ಧಾಪ್ಯ ವೇತನದ ಅಡಿಯಲ್ಲಿ ಪ್ರಸ್ತುತವಾಗಿ ಸರ್ಕಾರ ನೀಡುತ್ತಿರುವಂಥ ಮೊತ್ತ ಎಂಟು ನೂರು ರೂಪಾಯಿ ಆಗಿರುವಂಥದ್ದು. ಆದರೆ ಆ ಒಂದು ಮೊತ್ತವನ್ನು ಕಂದಾಯ ಇಲಾಖೆ ಆಗಿರಬಹುದು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇದರ ಒಂದು ಪಿಂಚಣಿಯನ್ನು ಪಡ್ಕೊಳ್ಳಲಿಕ್ಕೆ ಅರವತ್ತು ವರ್ಷ ಮೇಲ್ಪಟ್ಟಂಥವರಾಗಿರಬೇಕು. ಅದರಂತೆಯೇ ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಕೂಡ ಹೊಂದಿರಲೇಬೇಕಾಗುವಂಥದ್ದು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಯಾವುದೇ ರೀತಿಯ ಬೇರೆ ಪಿಂಚಣಿಯನ್ನು ಪಡ್ಕೊಂಡಿರಬಾರದು. ಆದರೆ ಈಗಿನ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಇತ್ತೀಚೆಗೆ ಕೆಲವೊಂದಿಷ್ಟು ಸಾಮಾಜಿಕ ಮಾಧ್ಯಮಗಳಲ್ಲಿ ಆಮೇಲೆ ವಾಟ್ಸಪ್ ಮೆಸೇಜ್ಗಳ ಮುಖಾಂತರ ಎಂಟು ನೂರು ರೂಪಾಯಿಗೆ ಕೊಡುವಂತಹ ಒಂದು ಪಿಂಚಣಿಯನ್ನು ಸಾವಿರದ ಎರಡು ನೂರು ರೂಪಾಯಿ ಆಗಿರುವಂಥದ್ದು. ಯಾಕಂದರೆ ಸಾಕಷ್ಟು ಜನರಲ್ಲಿ ಇಂಥ ಒಂದು ಸಂದೇಶವನ್ನು ಕೂಡ ಎಲ್ಲ ಕಡೆಗಳಲ್ಲಿ ಹೋಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಲ್ಲಿರುವಂಥ ಅಧಿಕೃತವಾಗಿರುವಂಥ ಮೂಲಗಳು ಏನೇನದಾವ ಅಂದರೆ, ತಮಗೆ ಸಂಬಂಧಪಟ್ಟಂಥ ರೆವಿನ್ಯೂ ಡಿಪಾರ್ಟ್ಮೆಂಟು ಅಂದರೆ ಕಂದಾಯ ಇಲಾಖೆ ಅಲ್ಲಿನೂ ಹೋಗಬಹುದು, ಅಥವಾ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಈ ಒಂದು ಮಾಹಿತಿಯನ್ನು ಸುಳ್ಳು ವದಂತಿ ಎಂದು ಘೋಷಣೆಯನ್ನು ಕೂಡ ಮಾಡಿರುವಂಥದ್ದು. ಆದರೆ ರಾಜ್ಯ ಸರ್ಕಾರದ ಮುಖಾಂತರ ಕಂದಾಯ ಇಲಾಖೆಯಿಂದ ಯಾವುದೇ ಹೊಸ ಗೌರ್ಮೆಂಟ್ ಆರ್ಡರ್ ಮುಖಾಂತರ ಹೊರ ಬಂದಿಲ್ಲ. ಯಾಕಂದರೆ ಕೆಲವೊಂದಿಷ್ಟು ಜನ ವೃದ್ಧಾಪ್ಯ ವೇತನದ ಪಿಂಚಣಿಯನ್ನು ಎಂಟುನೂರು ರೂಪಾಯಿಗೆ ಇರುವಂಥ ಮೊತ್ತವನ್ನು ಸಾವಿರದ ಎರಡು ನೂರು ರೂಪಾಯಿಗೆ ಈ ಒಂದು ಪಿಂಚಣಿಯನ್ನು ಪಡ್ಕೊಳ್ಬಹುದು ಎನ್ನುವಂಥ ಒಂದು ಸಂದೇಶವನ್ನು ಕೂಡ ಎಲ್ಲ ಕಡೆಗಳಲ್ಲಿ ಹೊರಬಿದ್ದಿರುವಂಥದ್ದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡವರು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ಕೂಡ ಕೊಡಬೇಕು. ಯಾಕಂದರೆ ಕೆಲವೊಂದಿಷ್ಟು ಜನರಿಗೆ ಸಾವಿರದ ಎರಡು ನೂರು ರೂಪಾಯಿಯ ಒಂದು ಪಿಂಚಣಿಯನ್ನು ಬರುತ್ತಿರುವಂಥ ಕಾರಣ ಈಗಾಗಲೇ ಕೆಲವೊಂದಿಷ್ಟು ಜನ ಸಾವಿರದ ಎರಡು ನೂರು ರೂಪಾಯಿಗಳ ಒಂದು ಪಿಂಚಣಿಯನ್ನು ಕೂಡ ಪಡ್ಕೊಳ್ತಿರುವಂಥದ್ದು. ಆದರೆ ಅವರು ವೃದ್ಧಾಪ್ಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಅಲ್ಲದು. ಯಾಕಂದರೆ ಎಂಟುನೂರು ರೂಪಾಯಿ ಇದ್ದಿದ್ದನ್ನು ಸಾವಿರದ ಎರಡು ನೂರು ರೂಪಾಯಿಗೆ ಪಿಂಚಣಿಯನ್ನು ತಗೊಳ್ತಿದ್ದಾರೆ. ಅದರ ಬಗ್ಗೆನೂ ಕೂಡ ಸರ್ಕಾರದಲ್ಲಿ ಸ್ಪಷ್ಟನೆಯನ್ನು ಕೂಡ ನೀಡಬೇಕು. ಯಾಕೆಂದರೆ ಅಂಗವಿಕಲರ ಪಿಂಚಣಿ ಸಾವಿರದ ಎರಡು ನೂರು ರೂಪಾಯಿನೂ ಆಗಿರ್ಬೋದು ಅಥವಾ ಸಾವಿರದ ನಾಲ್ಕುನೂರು ರೂಪಾಯಿನೂ ಆಗಿರಬಹುದು. ಆದರೆ ವಿಧವಾ ಪಿಂಚಣಿ ಇರುವಂಥದ್ದು ಕೇವಲ ಆರುನೂರು ರೂಪಾಯಿ. ಆದರೆ ಅನಾಥ ಪಿಂಚಣಿ ಆಗಿರಬಹುದು, ಆನಂತರ ಮಾನಸಿಕ ಅಶಕ್ತ ಪಿಂಚಣಿ ಆಗಿರಬಹುದು, ಮುಂತಾದ ಇಂಥ ಹಲವಾರು ರೀತಿಯ ಬೇರೆ ಯೋಜನೆಗಳು ಕೂಡ ಇದ್ದಾವೆ. ಆದರೆ ನಾನು ಈಗಾಗಲೇ ಹೇಳಬೇಕಂದ್ರೆ ಇದರಲ್ಲಿ ಪಿಂಚಣಿಯ ಮೊತ್ತ ಯಾವ ರೀತಿಯಾಗಿ ವ್ಯತ್ಯಾಸ ಕಾಣಬೇಕೆಂದು ಎಲ್ಲ ಜನರಿಗೂ ಕೂಡ ಸರ್ಕಾರದಲ್ಲಿ ತಿಳಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ವಾಸ್ತವ ಸ್ಥಿತಿ ಆಗಿರಬಹುದು, ಆಮೇಲೆ ಅಧಿಕೃತ ಮಾಹಿತಿಯನ್ನು ಕೂಡ ಆಗಿರಬಹುದು. ಆದರೆ ನನ್ನ ಪ್ರಕಾರ ಸರ್ಕಾರ ಯಾವುದೇ ಒಂದು ಆದೇಶವನ್ನು ಹೊರಡಿಸಿರುವಂತಹ ಒಂದು ಸಂದರ್ಭದಲ್ಲಿ ಅದು ಸೇವಾ ಸಿಂಧು ಪೋರ್ಟಲ್ ಆಗಿರಬಹುದು, ಆನಂತರ ಕಂದಾಯ ಇಲಾಖೆಯ ಅಧಿಕೃತ ವೆಬ್ಸೈಟ್ ಮುಖಾಂತರ ಆಗಿರಬಹುದು. ಯಾಕಂದ್ರೆ ಆ ಒಂದು ವೆಬ್ಸೈಟ್ಗಳನ್ನು ಕೂಡ ನಾನು ಈ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೆ. ನಾನು ಆ ಒಂದು ವೆಬ್ಸೈಟ್ಗೆ ಲಾಗಿನ್ ಅನ್ನು ಮಾಡಿಕೊಂಡು ನಿಮ್ಮ ಒಂದು ಹೆಸರು ಮತ್ತು ಅರ್ಜಿ ಸ್ಥಿತಿಯನ್ನು ಪರಿಶೀಲನೆ ಮಾಡ್ಕೊಳ್ಬಹುದು. ಆದರೆ ಸಾರ್ವಜನಿಕ ಎಲ್ಲ ಜನಸಾಮಾನ್ಯರಿಗೆ ಈ ಒಂದು ಸಂದೇಶದ ಮಾಹಿತಿಯ ಪ್ರಕಾರ ತಿಳಿಸಬೇಕಾದ್ರೆ ಸರ್ಕಾರದಲ್ಲಿ ಈ ಒಂದು ಮಾಹಿತಿಯನ್ನು ಹೊರಬರೋದಕ್ಕಿಂತ ಮುಂಚೆ ಯಾವುದೇ ಒಂದು ಮಾಹಿತಿಯನ್ನು ನಂಬಲೇಬಾರದು. ಯಾವಾಗಲೂ ಕೂಡ ತಮ್ಮ ಒಂದು ಅಧಿಕೃತ ವೆಬ್ಸೈಟ್ ಆಗಿರಬಹುದು, ಆನಂತರ ಯಾವುದೇ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಮುಖಾಂತರ ಆ ಒಂದು ಪಿಂಚಣಿ ಬಗ್ಗೆ ದೃಢೀಕರಿಸಿರುವಂಥದ್ದಾಗಿರಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸುಳ್ಳು ಸುದ್ದಿಯನ್ನು ಹಂಚಿದರೆ ಅದು ಹಲವಾರು ಜನರಿಗೆ ತಪ್ಪು ನಿರ್ಧಾರವನ್ನು ತರುವಂಥದ್ದು. ಯಾಕಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಜನರು ಜಾಗೃತರಾಗಿರಬೇಕು.
ನಿಮಗೆ ಈ ಒಂದು ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ. ಈ ಒಂದು ಮಾಹಿತಿಯ ಪ್ರಕಾರ ನಿಮ್ಮ ಒಂದು ಅಭಿಪ್ರಾಯ ಏನೆನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಹಾಗೆಯೇ Geluve Namma Guri ಚಾನಲನ್ನು Subscribe ಮಾಡಿಕೊಳ್ಳಿ. ನಾವು ನಿಮಗೆ ಸರ್ಕಾರದ ಯೋಜನೆಗಳಾಗಿರಬಹುದು, ಆಮೇಲೆ ಪಿಂಚಣಿ, ಇತರೆ ಸರ್ಕಾರದ ಯಾವುದೇ ಮಾಹಿತಿಗಳನ್ನು ಎಲ್ಲರಿಗೂ ಕೂಡ ತಲುಪಿಸ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದ.